Shivamogga ಜಿಲ್ಲಾ karate ಅಸೋಸಿಯೇಷನ್ ವತಿಯಿಂದ karate ತರಬೇತಿ ಶಿಬಿರವನ್ನು ಹಿರಿಯ ಪತ್ರಕರ್ತರಾದ ಸೋಮಶೇಖರ್ ಅವರು ನೆಹರು ಕ್ರೀಡಾಂಗಣದಲ್ಲಿ ಉದ್ಘಾಟಿಸಿದರು.
ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಶಿವಮೊಗ್ಗದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಶಿವಮೊಗ್ಗ ಜಿಲ್ಲೆಯ ಹಿರಿಯ karate ತರಬೇತುದಾರರಾಗಿ ಆಗಮಿಸಿರುವಂತಹ ಶ್ರೀಯುತ ಸುರೇಂದ್ರ ಭರತನ ನೀವು ನೋಡಿರ್ಬೋದು. ಇದರಲ್ಲಿ ಹೆಚ್ಚು ಮಹತ್ವ ಪಡೆದಿದೆ. ಯಾಕಂದ್ರೆ ಸ್ಪೋರ್ಟ್ಸ್ karate ಯಿಂದಲೇ ಮಕ್ಕಳಿಗೆ ಬೆನಿಫಿಟ್ ಇರೋದು. ಸೆಲೆಕ್ಷನ್ಸ್ ಬರ್ತಾ ಹೋಗುತ್ತೆ, ಡಿಸ್ಟ್ರಿಕ್ಟ್ ಸೆಲೆಕ್ಷನ್ಸ್, ಸ್ಟೇಟ್ ಸೆಲೆಕ್ಷನ್ಸ್ ಎಲ್ಲ.
ಇದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕ್ರೀಡೆಗಳಲ್ಲಿ ಇದು ಸಹ ಒಂದಾಗಿದೆ. ಇದು ಕೇವಲ ದೈಹಿಕ ಸಾಮರ್ಥ್ಯವನ್ನು ಅಷ್ಟೇ ಬೆಳೆಸೋದಿಲ್ಲ, ನಿಮ್ಮ ಮಾನಸಿಕ ಸಾಮರ್ಥ್ಯವನ್ನು ಕೂಡ ಬೆಳೆಸತ್ತೆ. ಹಾಗಂತ ಹೇಳಿ ಕೇವಲ ಒಂದು ದಿನ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆಗೋದಿಲ್ಲ. ನಿರಂತರವಾಗಿ ಇದರಲ್ಲಿ ಪ್ರಾಕ್ಟೀಸನ್ನು ಮಾಡಿದರೆ, ಅಭ್ಯಾಸವನ್ನು ಮಾಡಿದರೆ ನೀವು ಈ ಕ್ರೀಡೆಯಲ್ಲಿ ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯ. ತಂದೆ ತಾಯಿಗಳು ಕಳಿಸಿದ್ದಾರೆ, ಇಲ್ಲಿ ಇವತ್ತಿನ ದಿವಸ ಇದು ಏರ್ಪಡಿಸಿದ್ದಾರೆ, ಏನೋ ಬಂದ್ಬಿಟ್ಟೆ, ಸೇರಿಬಿಟ್ಟೆ, ಹೋಗ್ಬಿಟ್ಟೆ ಅಂದರೆ ಖಂಡಿತ ಆಗೋದಿಲ್ಲ. ನಿರಂತರ ಅಭ್ಯಾಸ ಮಾಡಿದಾಗ ಮಾತ್ರ ಯಾವುದೇ ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಇರ್ಬೋದು, ಬೇರೆ ಇನ್ಯಾವುದೇ ಕ್ಷೇತ್ರ ಇರ್ಬೋದು, ಅದರಲ್ಲಿ ಯಶಸ್ಸನ್ನು ನೀವು ಖಂಡಿತ ಗಳಿಸ್ತೀರಿ. ಆ ನಿಟ್ಟಿನಲ್ಲಿ ನೀವು ನಿರಂತರ ಅಭ್ಯಾಸವನ್ನು ಮಾಡೋದ್ರ ಮುಖಾಂತರ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಯಶಸ್ಸನ್ನು ಗಳಿಸ್ತೀ ಅಂತ ಹಾರೈಸ್ತೇನೆ. ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ.
ಟೂರ್ನಮೆಂಟ್ ಅಂದರೆ ಹುಡುಗರುಗಳು ಎಲ್ಲಿ ಯಾವ ಊರಿಂದ ಬೇಕಾದ್ರೂ ಬಂದ್ಬಿಡ್ತಾರೆ. ಬಟ್ ಟ್ರೈನಿಂಗ್ ಅಂದರೆ ಇದು ತುಂಬ ಕಡಿಮೆ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇದು ತುಂಬ ಸ್ವಲ್ಪ ಎಲ್ಲರೂ ಯೋಚನೆ ಮಾಡುವಂಥ ವಿಷಯ. ಯಾಕೆಂದರೆ ಇಲ್ಲಿ ಟ್ರೈನಿಂಗ್ಗಳಿಗೆ ಪ್ರೈಸಸ್ ಇರೋದಿಲ್ಲ, ಗೋಲ್ಡ್ ಮೆಡಲ್ ಇರೋದಿಲ್ಲ, ಯಾವ ಮೆಡಲ್ ಇರೋದಿಲ್ಲ. ಬಟ್ ಬಂದಿರೋಂಥ ನಿಮ್ಗೆಲ್ಲರಿಗೂ ನಾವು ನಿಮ್ಮ ಇಂಟ್ರೆಸ್ಟ್ಗೋಸ್ಕರ ನಾವು ನಿಜವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಆಯ್ತಾ? ಇದು ಆ್ಯಕ್ಚುಲಿ ಕಲಿಯುವಿಕೆಯ ಒಂದು ಹಂತ ಇದು. ಕಲಿಯುವಿಕೆ ಅಂದರೆ karate ಮಾರ್ಷಲ್ ಆರ್ಟಲ್ಲಿ ಏನಂದರೆ ಮೂರು ಇಂಪಾರ್ಟೆಂಟ್ ಥಿಂಗ್ಸ್ ಇದೆ. Number one is practice, number two is practice, number three is practice. ಅದನ್ನು ಬಿಟ್ಟರೆ ಬೇರೆ ಯಾವುದಾದ್ರು ಶಾರ್ಟ್ ಕಟ್ ಆಗಲಿ ಅಥವಾ ಬೇರೆ ಯಾವುದೂ ಇದಿಲ್ಲ. ಸೊ ಟ್ರೈನಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಅಂಥ ಒಂದು ಟ್ರೈನಿಂಗ್ಗೆ ನೀವೆಲ್ಲರೂ ಬಂದಿದ್ದೀರಿ. ಅದನ್ನು ಈ ರಿಸ್ಕ್ ತೊಗೊಂಡು ವಿನೋದ್ ಅವರು ಕಂಡಕ್ಟ್ ಮಾಡಿದ್ದಾರೆ. ಯಾಕೆಂದರೆ ಒಂದು ಪ್ರೋಗ್ರಾಮ್ ಅರೇಂಜ್ಮೆಂಟ್ ಮಾಡೋದು ಅಂತ ಹೇಳಿದ್ರೆ ಏನು ಅನ್ನೋದು ನಮ್ಗೆ ಗೊತ್ತಿದೆ. ನಾವು ಪ್ರೋಗ್ರಾಮ್ ಅರೇಂಜ್ಮೆಂಟ್ ಮಾಡಿದ್ರಲ್ಲಿ ನಾವು ಆ್ಯಕ್ಚುಲಿ ಫೇಲ್ಯೂರು ಆಗಿದ್ದೀವಿ. ಈ ಥರ ಯಾವ ಇದನ್ನು ನಾವು ಮಾಡ್ತಾ ಇಲ್ಲ. ಹಾರ್ಡ್ ಮಕ್ಕಳಿಗೆ ಟ್ರೈನಿಂಗ್ ಕೊಡೋದು ಬಿಟ್ಟರೆ ಈ ಥರ ಟೂರ್ನಮೆಂಟ್ ಅದು ಯಾವುದಕ್ಕೂ ಮಾಡ್ತಾ ಇಲ್ಲ. ಯಾಕೆಂದರೆ ನಾವು ಸ್ಪೋರ್ಟ್ಸ್ ಕರಾಟೆಗೆ ನಾವು ಎಂಟ್ರಿ ಆಗೇ ಇಲ್ಲ. ಬಟ್ ವಿನೋದ್ ರವರ ಸಂಪರ್ಕದಲ್ಲಿ ಬಂದ ಮೇಲೆ ನಮಗೆ ಸ್ವಲ್ಪ ಇದ್ರ ಬಗ್ಗೆ ಸ್ಪೋರ್ಟ್ಸ್ karate ಅವಾರ್ಡ್ ಪ್ರೆಸೆಂಟ್ ಈಗ ಬೇಕಾಗಿದೆ. ಯಾಕೆಂದರೆ ನಾವು ಪ್ರಾಕ್ಟೀಸ್ ಮಾಡುವಾಗ ನಾಕೌಟ್ ಸಿಸ್ಟಮಲ್ಲಿ ಇರ್ತಿತ್ತು.
ಮಾಸ್ಟರ್ ಬರೋರು ಹಜಿಮೆ ಅನ್ನೋರು, ಅವನು ಹೊಡೆದ ಹೊಡೆದ karate ಕ್ಲಾಸಲ್ಲಿ ಸ್ಟ್ರೆಂತ್ ಇರೋದು. ಏನಕ್ಕೋಸ್ಕರ ಬಿಟ್ಟು ಹೋಗ್ತಾ ಇದ್ರು ಅಂದರೆ ಇಂಜುರಿ ಆಗಿ ಬಿಟ್ಟು ಹೋಗ್ತಾ ಇದ್ರು. ಆಮೇಲೆ ಈ ಥರ ಚಿಕ್ಕ ಮಕ್ಕಳು ಯಾರೂ ಇರಲಿಲ್ಲ, ಎಲ್ಲ ಪಿ ಯು ಲೆವೆಲಿಂದನೇ ಎಲ್ಲರೂ ಹುಡುಗರು ಇರೋರು. ಸಣ್ಣ ಮಕ್ಕಳು ಇತ್ತೀಚೆಗೆ ಬರೋಕ್ಕೆ ಶುರು ಮಾಡಿದ್ರು.